ವೀಕ್ಷಕರೇ, ತಮ್ಮೆಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಷಯ ಏನಪ್ಪ ಅಂದರೆ, ಇನ್ನು ಸಡನ್ನಾಗಿ ತರಾತುರಿ ರೀತಿಯಲ್ಲಿ ಸರ್ಕಾರ, ಇಂದಿನ ಸರ್ಕಾರ ಏನೇನು ಮಾಡ್ತಾ ಇದೆ ಅಂದರೆ, ಜಾತಿ ಗಣತಿ ಸರ್ವೆ, ಎಲ್ಲ ಜಾತಿಗಳದ್ದು, ಯಾವ ಧರ್ಮ, ಯಾವ್ಯಾವ ಇದು ಜಾತಿ, ಉಪಜಾತಿ ಎಲ್ಲವನ್ನು ಸರ್ವೆ ಮಾಡಬೇಕು ಅಂತ ಒಂದು ಆಗ್ತಾ ಇದೆ, ನಡೀತಾ ಇದೆ. ಇದು ಕೆಲವು ಕಡೆ ನಾಳೆಯಿಂದ ನಡೀತದೆ, ಇನ್ನು ಕೆಲವು ಕಡೆ ಇನ್ನು 2-3 ದಿವಸ, ಯಾಕೆಂದರೆ ಕೆಲವು ಕಡೆ ಟ್ರೈನಿಂಗ್ ಕೊಡ್ತಾ ಇದ್ದಾರೆ. ಹೀಗಾಗ್ಬಿಟ್ಟು ಅದು ಏನಾಗ್ತಾ ಇದೆ ಅಂತಂದರೆ, ಡಿಲೇ ಆಗ್ತಾ ಇದೆ. ಕೆಲವೊಂದು ಏರಿಯಾಗಳಲ್ಲಿ, ಬೆಂಗಳೂರು ಅಂತ ಪ್ರದೇಶಗಳಲ್ಲಿ ನಾಳೆಯಿಂದ ಇಲ್ಲಿಂದ ಟ್ರೈನಿಂಗ್ ಕೊಡ್ತಾ ಇದ್ದಾರೆ ಅಂತ ಸುದ್ದಿ ಬಂದಿದೆ. ಆದರೆ ನಮ್ಮದಂಥ ಈ ಒಂದು ಸುದ್ದಿಗಳು ಏನಪ್ಪ ಅಂತಂದರೆ, ನಿಮ್ಮ ಜಾತಿ ಯಾವುದು, ಮೂಲ ಜಾತಿ, ಅದನ್ನು ಬರೆಸಿ. ಮೊದಲು ನೀವು ಭಾರತದಲ್ಲಿ ಹುಟ್ಟಿರೋದ್ರಿಂದ, ಹುಟ್ಟಿರೋದಾದರೆ ಭಾರತದವರು ಅಂತ ಹಿಂದೂ, ಭಾರತದಲ್ಲೇ ಯಾರೇ ಹುಟ್ಟಿದ್ರು ಅವರು ಹಿಂದೂ ಅಂತಲೇ ಪರಿಗಣಿಸಬೇಕಾಗುತ್ತದೆ. ಭಾರತದಲ್ಲಿ ಹುಟ್ಟಿದರೆ ಅವರು ಪೌರತ್ವ ಪಡೆಯಬೇಕಾದ್ರೆ ಇಂಡಿಯನ್ ಸಿಟಿಸನ್ ಅಂತ ಹೇಳಬೇಕು. ಅದಕ್ಕೋಸ್ಕರ ಹಿಂದೂ ಅಂತಲೇ ಲೆಕ್ಕಾಚಾರವಾಗಿ ತಗೊಳ್ತಾರೆ. ಮೊದಲು ಹಿಂದೂ, ಆನಂತರ ಜಾತಿ, ಆನಂತರ ಉಪಜಾತಿ. ಉಪಜಾತಿ ಬೇಕು ಅಂದ್ರೆ ಬರ್ಸ್ಬೋದು, ಬೇಡ ಅಂದರೆ ಇಲ್ಲ ಅಂತಲೂ ಇಲ್ಲದೇ ಇರ್ಬೋದು. ಇದು ಈಗ ಇನ್ನೊಂದು ಏನಪ್ಪ ಅಂದರೆ, ಈಗ ಬ್ರಾಹ್ಮಣದಲ್ಲಿ ಅದರ ಸಸ್ಯಾಹಾರಿಗಳು, ಬಹುತೇಕ ಸಸ್ಯಾಹಾರಿಗಳು ಯಾರಿರ್ತಾರೆ ಅವರೆಲ್ಲ ಬ್ರಾಹ್ಮಣ ಜನಾಂಗಕ್ಕೆ, ಪಂಗಡಕ್ಕೆ ಸೇರೋರು. ಅವರಲ್ಲೂ ಕೂಡ ಸುಮಾರು ರೀತಿಯ ಒಂದು ಗೊಂದಲಗಳು ಇದಾಗಿದೆ. ನನಗೆ ಬಂದ ಮಾಹಿತಿ ಪ್ರಕಾರ ಏನಪ್ಪ ಅಂತಂದರೆ, ಸುಮಾರು ನಾಲ್ಕೈದು ಬ್ರಾಹ್ಮಣರಲ್ಲಿ ನಾಲ್ಕೈದು ಅಲ್ಲ, ಸುಮಾರು ಒಂದು 10 ಜಾತಿಯ ವಿವರಗಳನ್ನು ವಿವರಿಸಿದ್ದಾರೆ. ಅದಕ್ಕಾಗಿ ನೀವು ಬರೀಬೇಕಾದ್ರೆ ಧರ್ಮ ಹಿಂದೂ, ಜಾತಿ ಹೆಸರಲ್ಲಿ ಬ್ರಾಹ್ಮಣ ಜಾತಿ, ಉಪಜಾತಿ ಹೆಸರಲ್ಲಿ ನೀವು ಸ್ಮಾರ್ತಾಸ ಅಥವಾ ಶ್ರೀ ವೈಷ್ಣವ ಈ ರೀತಿ ಒಂದು ಬರ್ಸಿ ಅಂತ ಈ ಮೂಲಕ ಹೇಳ್ಕೊಳ್ತೀನಿ. ಅದು ಅಲ್ಲದೆ ಬೇರೆ ಧರ್ಮ ಅಂದರೆ ಈ ಲಿಂಗಾಯತ, ವೀರಶೈವ ಲಿಂಗಾಯತ ಅವ್ರುಗಳದ್ದು ಒಂದು ಅವ್ರವ್ರ ಜನಾಂಗದವರು ಯಾರು ಮಾತಾಡಿರ್ತಾರೋ ಅದನ್ನು ವಿಡಿಯೋನ ಪ್ಲೇನ ಮಾಡ್ತೀನಿ. ದಯವಿಟ್ಟು ಇದನ್ನು ನೋಡಿ. ಅವರು ಆ ಜನಾಂಗಕ್ಕೆ ಆ ಸ್ವಾಮೀಜಿ, ವಚನಾನಂದ ಸ್ವಾಮೀಜಿಗಳು ಬಹಳ ಚೆನ್ನಾಗಿ ಮಾತಾಡಿದ್ದಾರೆ ನಿನ್ನೆ ಕೂತ್ಕೊಂಡು. ಅವ್ರದ್ದು ಒಂದು ಪ್ಲೇ ಮಾಡ್ತೀನಿ, ಅದನ್ನು ನೋಡಿ ನೀವು. ಬಟ್ ಬರೆಸುವಾಗ ಮಾತ್ರ ನಿಗಾ ವಹಿಸಿ ಬರೆಸಿಬೇಕು. ಭಾರತದಲ್ಲೇ ನೀವು ಹುಟ್ಟಿದ್ದೇ ಆದರೆ ಇಂಡಿಯನ್ ಅಂತಲೇ ಬರೆಸ್ಬೇಕು, ಅಂದರೆ ಹಿಂದೂ ಅಂತಲೇ ಬರೆಸ್ಬೇಕು ಯಾರೇ ಆದ್ರೂ. ನಂತರ ಬ್ರಾಹ್ಮಣ ಆದರೆ ಬ್ರಾಹ್ಮಣ, ಬೇರೆ ಧರ್ಮದವರು ಬೇರೆ ಧರ್ಮ ಜಾತಿನಲ್ಲಿ ಈ ಥರ ಹೋಗಬೇಕು. ನಂತರ ಉಪಜಾತಿಗಳು ಅಂದರೆ ಬೇರೆ ಬೇರೆ ಉಪಜಾತಿಗಳು ಏನೇನಿವೆ ಅವೆಲ್ಲ ಬರೆಸ್ತಾ ಹೋಗ್ತವೆ. ಈಗ ಬ್ರಾಹ್ಮಣರಲ್ಲಿ ಸ್ಮಾರ್ತ, ಅದರಲ್ಲೂ ಉಪಕಡಮ, ಬೆಡಗನಾಡು, ಒಡಗನಾಡು, ಇದು ಬೆಡಗನಾಡು ಅಂತಾರೆ, ಮತ್ತು ಈ ನಾಡು ಅಂತ ಹೇಳ್ತಾರೆ, ಎಲ್ಲ ಒಂದೊಂದು ಹೊಯ್ಸಳ ಕರ್ನಾಟಕ ಅಂತ ಹೇಳ್ತಾರೆ. ವೈಷ್ಣವ ಧರ್ಮದಲ್ಲೂ ಕೂಡ ಒಡಗಲೆ, ತೆಂಗಳಿ ಇವೆಲ್ಲ ಬರ್ತದೆ. ಆದರೆ ಶ್ರೀ ವೈಷ್ಣವ ನಾವು ಅದನ್ನು ಜಾಸ್ತಿ ಒತ್ತು ಕೊಡಲ್ಲ. ಅಲ್ಲಿ ಶ್ರೀ ವೈಷ್ಣವರವರು ಧರ್ಮದಲ್ಲಿ ಹಿಂದೂ ಅಂತ ಬರೆಸ್ಬಿಟ್ಟು, ನಂತರ ಜಾತಿಯಲ್ಲಿ ಬ್ರಾಹ್ಮಣ ಅಂತ ಬರೆಸ್ಬಿಟ್ಟು, ನಂತರ ಉಪಜಾತಿಯಲ್ಲಿ ಶ್ರೀ ವೈಷ್ಣವ ಅಂತ ಬರ್ಸಿದ್ರೆ ಒಳ್ಳೆಯದು. ಈ ರೀತಿಯಿಂದ ಒಂದು ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ನಂತರ ಆ ವಿಡಿಯೋಗಳನ್ನ ಪ್ಲೇ ಮಾಡ್ತಾ ಹಂಗೆ ಮಾತಾಡ್ತಾ ಹೋಗ್ತೀನಿ. ನಮಸ್ಕಾರ.
ಲಿಂಗಾಯತ ಅನ್ನೋ ಧರ್ಮ ಆಗ್ಬೇಕಾ, ಪಂಚಮಸಾಲಿ ಅನ್ನೋ ಧರ್ಮ ಆಗ್ಬೇಕಾ, ಯಾವ ಧರ್ಮ ಆಗ್ಬೇಕು?
ಹೌದು, ಬಹಳ ಒಂದು ಒಳ್ಳೆ ಪ್ರಶ್ನೆ ನಮ್ಮ ಸಮಾಜ. ಈಗ ನಮಗೇನು ಅಂತಂತಂದ್ರೆ, ನಮಗೆ ಸ್ವಾಮೀಜಿಯವರು ಅದಕ್ಕೆ ಎಲ್ಲ ಕಡೆ ಹೋಗ್ಬಿಟ್ಟು ಅದನ್ನ ಅರ್ಥ ಮಾಡ್ಕೊಂಡು ನಮಗೇನಂತಂದ್ರೆ ಈ ದ್ವಂದ್ವಗಳು ಸ್ವಾಮೀಜಿ ಹತ್ರನೂ ನಾವು ಕೇಳ್ಕೊಂತಾ ಇರ್ತೀವಿ, ನಾವು ಮಾತಾಡ್ತಾ ಇರ್ತೀವಿ. ಇಲ್ಲಿ ನಾವು ಒಟ್ಟಿಗೆ ಏನಾಗುತ್ತೆ ಅಂತಂದ್ರೆ ಎಲ್ಲರೂ ಸೇರ್ಕೊಂಡು ನಮಗೆ ಒಂದು ಯಾವ್ದು ಕರೆಕ್ಟ್ ಆಗಿ ಇದ್ದದ್ದು. ಈಗ ಒಂದು ದ್ವಂದ್ವ ಆಯ್ತು 2003ರಲ್ಲಿ.
ಲಿಂಗಾಯತ is right word ಅಂತ ಹೇಳ್ತೀವಿ. ನನ್ನೊಂದು ಪ್ರಶ್ನೆ ಇದೆ ಸ್ವಾಮೀಜಿ ನಿಮಗೆ. ನೀವು ಇವಾಗ ಹೇಳ್ತಾ ಇದ್ದೀರಾ ಹಿಂದೂ ನೀವು ಧರ್ಮದಲ್ಲಿ ಬರ್ತೀರಿ ಅಥವಾ ಪಂಚಮಶಾಲಿ ಜಾತಿಯಲ್ಲಿ ನಾವು ತುಂಬಾ ಸ್ವಾಗತ ಮಾಡ್ತೀವಿ ನಿಮ್ದು, ಯಾಕಂದ್ರೆ ಅದು
ರೀತಿಯಲ್ಲಿ ವೀರಶೈವ ಲಿಂಗಾಯತ ಧರ್ಮ ಅಂತ ಬರ್ಸಿದ್ರೆ ಕಾನೂನಲ್ಲಿ ಅದಕ್ಕೆ ಇನ್ನೂ ಮಾನ್ಯತೆ ಇಲ್ಲ, ಬರ್ಸಿದ್ರು ಕೂಡ ವೇಸ್ಟ್ ಅನ್ನೋ ರೀತಿಯಲ್ಲೂ ಕೂಡ.
ಆರಂಭವಾದಾಗ ಯಾವತ್ತು ಹಿಂದುಳಿದ ವರ್ಗ ಸಮೀಕ್ಷೆ ಮಾಡ್ಬೇಕಂದಾಗ ನಾವು ಮಠದಲ್ಲಿ ಕೂತ್ಕೊಂಡು ತೀರ್ಮಾನ ತೆಗೆದುಕೊಳ್ಳಿಲ್ಲ. ಭಕ್ತರ ಹತ್ರ ಹೋದಿವಿ ನಾವು, 16 ಜಿಲ್ಲೆಗಳ ಪ್ರವಾಸ ಮಾಡಿದ್ವಿ. ಭಕ್ತರು ಈ ಪಟ್ಟಿಯಲ್ಲಿ ಎರಡು ಕಡೆಗೆ ಪಂಚಮಸಾಲಿ ಇದೆ, ಒಂದು ಲಿಂಗಾಯತ ಪಂಚಮಸಾಲಿ, ವೀರಶೈವ ಪಂಚಮಸಾಲಿ. ಸಾವಿರ ಸಾವಿರ ಜನ ಭಕ್ತರ ವಿಡಿಯೋಗಳನ್ನ ರೆಕಾರ್ಡ್ ಮಾಡ್ಕೊಂಡಿವಿ ನಾವು. ಅವ್ರ ಹೇಳಿಕೆ ತೆಗೆದುಕೊಂಡು ಭಕ್ತರೆಲ್ಲರೂ ಏನಂತಂತಂದ್ರೆ ಲಿಂಗಾಯತ ಪಂಚಮಸಾಲಿಯೇ ಸೂಕ್ತ ಅಂತ ಹೇಳಿದ್ರು. ಯಾಕಂದ್ರೆ ಹಿಂದೆ ನಮ್ಮ ಎಲ್ಲಾ ಜಾತಿ ಪ್ರಮಾಣ ಪತ್ರ ತೆಗೆದುಕೊಳ್ಳಿ, ಹಿಂದೂ ಬದಲಾವಣೆ ಮಾಡಿಲ್ಲ. ಮುಂದೆ ಹಿಂದೆ ಜೈನರೆಲ್ಲರೂ ಹಿಂದೂ ಜೈನ ಅಂತ ಬರ್ಸ್ತಾ ಇದ್ರು, ಹಿಂದೂ ಸಿಖ್ ಅಂತ ಬರ್ಸ್ತಾ ಇದ್ರು. ಯಾವತ್ತೂ ಅವ್ರಿಗೆ ಧರ್ಮದ ಮಾನ್ಯತೆ ಸಿಕ್ಕು, ಸಿಖ್ ಅಂತ ಬರ್ಸೋರು ಸಿಖ್ ಧರ್ಮದಲ್ಲಿ ಹೋದ್ರು, ಹಿಂದೂ ಜೈನ ಅಂತ ಬರ್ಸೋರು ಜೈನ ಜೈನ ಅಂತ ಬಂದ ತಕ್ಷಣ ಜೈನದಲ್ಲಿ ಹೋದ್ರು. ಹಾಗಾಗಿ ಇವತ್ತು ನಾವು ಹಿಂದೂದಲ್ಲಿದ್ದೀವಿ, ನಾಳೆ ಲಿಂಗಾಯತ ಧರ್ಮದ ಮಾನ್ಯತೆ ಸಿಕ್ಕರೆ ಲಿಂಗಾಯತ ಆಟೋಮೆಟಿಕ್ ಆಗ್ತದೆ. ಯಾಕಂದ್ರೆ ನಾವು ಲಿಂಗಾಯತ ಪಂಚಮಸಾಲಿ ಅಂತ ಹೇಳ್ತಾ ಇದೀವಿ, ಎಲ್ಲಿ ಕೂಡ ಲಿಂಗಾಯತ ಅನ್ನೋದು ಬಿಟ್ಟಿಲ್ಲ, ಹಿಂದುತ್ವವನ್ನು ಬಿಟ್ಟಿಲ್ಲ, ಪಂಚಮಸಾಲಿಯನ್ನು ಬಿಟ್ಟಿಲ್ಲ. ಹಾಗಾಗಿ ಯಾವತ್ತು ನಮಗೆ ಪ್ರತ್ಯೇಕ ಮಾನ್ಯತೆ ಸಿಗುತ್ತೆ, ಅದಕ್ಕೆ ಬೇಕಾಗಿರುವಂತ ಸಿದ್ಧತೆ ಮಾಡ್ಕೋಬೇಕು. ನೀವು ಕರ್ನಾಟಕದಲ್ಲಿ ಕೂತ್ಕೊಂಡು ಯಾವ ಸರ್ಕಾರ ದೇಶದಲ್ಲಿದೆ, ನರೇಂದ್ರ ಮೋದಿಜಿಯವರ ಸರ್ಕಾರ ಇದೆ, ಇಡೀ ಜಗತ್ತು ಒಪ್ಪಿಕೊಂಡಿರುವಂತ ಒಬ್ಬ ಮಹಾನಾಯಕ, ಅವರ ಸಿದ್ಧಾಂತಗಳೇನಿದಾವೆ. ನೀವು ಬಸವಣ್ಣವರನ್ನ ಇವತ್ತು ನಾವೆಲ್ಲ ಮಾಡ್ತೀವಿ, ಇವತ್ತು ಬಸವಣ್ಣನ ಅತ್ಯಂತ ಹೆಚ್ಚು ಪ್ರಚಾರ. ಈಗ ನೋಡ್ರಿ ಎಷ್ಟು ಗೊಂದಲಗಳನ್ನ ಕ್ರಿಯೇಟ್ ಮಾಡಿದಾರೆ ಅಂತಂದ್ರೆ, ಇದನ್ನೇ ಹೇಳುದು ನಾವು, ಇದರಿಂದ ಹಿಂದೂಗಳನ್ನ ಒಡಿಬೇಕು ಅಂತ ಷಡ್ಯಂತ್ರ ಇದೆ. ಯಾಕೆ ಬಹಳ ಗಟ್ಟಿಯಾಗಿ ಹೇಳ್ತೀವಿ ಅಂತಂದ್ರೆ, ಇದರಲ್ಲಿ ಧರ್ಮಗಳ ಕಾಲಮ್ಗಳನ್ನ ಮಾಡಿದ್ದಾರೆ. ಎಷ್ಟು ಕಾಲಮ್ ಮಾಡಿದ್ದಾರೆ? 11 ಕಾಲಮ್ ಮಾಡಿದ್ದಾರೆ.
ಏಳು ಧರ್ಮಗಳ ಹೆಸರು, ಇನ್ನೊಂದು
ಇನ್ನೊಂದು ನಾಸ್ತಿಕ ಧರ್ಮ ಅಂತ ಮಾಡಿದ್ದಾರೆ.
ಹೌದು.
ಇನ್ನೊಂದು ನನಗೆ ಗೊತ್ತಿಲ್ಲ ಅನ್ನುವಂಥ ಧರ್ಮ ಮಾಡಿದ್ದಾರೆ.
ಮುಗಿಸ್ಲಿ, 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 ಮುಗಿಸ್ಲಿ ಸರ್, ಮೈಕ್ ಕೊಡ್ತೀನಿ, ಮುಗಿಸ್ಲಿ.
ಇನ್ನೊಂದು ತಿಳಿಸಲು ನಿರಾಕರಿಸಿರುತ್ತಾರೆ ಅಂತ. ಈ ತರ ಇವುಗಳ ಬರೆಯುವ ಅವಶ್ಯಕತೆ ಏನು? ಪೀಠ ಇರಲಿ, ವಿರಕ್ತ ಮಠ ಇರಲಿ, ಅಲ್ಲಿ ಕೂತ್ಕೊಳ್ಳುವಂತ ಎಲ್ಲ ಪೀಠಾಧಿಪತಿಗಳು 99%, 99 ಪಾಯಿಂಟು ಒಂದು ಮೈಕ್ರೋ ಕಮ್ಯುನಿಟಿ ಸ್ವಾಮಿಗಳು. ಜಂಗಮ ಅಂತ ಒಂದು ಸಮುದಾಯ ಇದೆ, ಒಳಪಂಗಡ. ಆ ಸ್ವಾಮಿಗಳಲ್ಲಿ ಇಲ್ಲಿನೂ ಅವರೇ ಇದ್ದಾರೆ, ಅಲ್ಲಿನೂ ಅವರೇ ಇದ್ದಾರೆ. ಅವರು ಗೊಂದಲ ಕ್ರಿಯೇಟ್ ಮಾಡಿದ್ದಾರೆ. ಲಿಂಗಾಯತರ ಬಹುಸಂಖ್ಯಾತವಾಗಿರುವಂತಹ ಮ್ಯಾಕ್ರೋ ಕಮಿಟಿಯಲ್ಲಿರುವಂತಹ ಒಂದು ಪೀಠದ ಪೀಠಾಧ್ಯಕ್ಷರು, ನಮ್ಮಲ್ಲಿ ಕ್ಲಾರಿಟಿ ಇದೆ. ಯಾವುದೇ ರಕ್ತಕ್ಕೂ ಅವರ ಮಠಾಧೀಶರಿದ್ದಾರೆ. ಎರಡು ಕಡೆಗೆ ಅವರೇ ಇದ್ದಾರೆ. ಒಂದ್ ಕಡೆಗೆ ಇಲ್ಲ ಚಿಕ್ಕಪ್ಪ ಇರ್ತಾನೆ, ಇಲ್ಲ ದೊಡ್ಡಪ್ಪ ಇರ್ತಾನೆ, ಇಲ್ಲ ಅಣ್ಣನ ಮಗ ಇರ್ತಾನೆ, ಅಲ್ಲ ತಮ್ಮನ ಮಗ ಇರ್ತಾನೆ. ಸೊ ಅವರು ಈ ಗೊಂದಲವನ್ನು ಕ್ರಿಯೇಟ್ ಮಾಡಕತ್ತಾರೆ. ಅವರಲ್ಲಿ ಕನ್ಫ್ಯೂಸ್ ಇದೆ. ಅವರು ಅಂತಸ್ತಿಗಾಗಿ ಅವ್ರು ಹೋರಾಟ ಮಾಡ್ತಾ ಇದ್ದಾರೆ. ಆದ್ರೆ ಹೊರಗಡೆ ನೋಡ್ಲಿಕ್ಕೆ ಏನ್ ಕಾಣ್ತದೆ? ಅಯ್ಯಪ್ಪ, ಇವ್ರು ಧರ್ಮಕ್ಕಾಗಿ ಹೋರಾಟ ಮಾಡಕತ್ತಾರೆ ಅಂತ ಹೇಳಿ ಬಿಂಬಿಸ್ತಾ ಇದ್ದಾರೆ.
ಇದು ವೀರಶೈವರು ಮತ್ತು ಲಿಂಗಾಯತರು ಈ ರೀತಿ ವಚನಾನಂದ ಸ್ವಾಮಿಗಳು ಹೇಳಿದ ರೀತಿ ಮಾಡಬೇಕಾಗತ್ತೆ. ಪ್ರತಿಯೊಬ್ಬರು ಹಿಂದೂ ಧರ್ಮದ ಅನುಗುಣವಾಗಿ ಕೆಲಸ ಮಾಡಬೇಕು ಮತ್ತು ಬರೆಸಬೇಕು. ಇದನ್ನು ಹೇಳುತ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸುತ್ತಿದ್ದೇನೆ. ಎಲ್ಲರಿಗೂ ನಮಸ್ಕಾರ.